ರಾಮನ ಶಿಲೆಯಾದ ಕಲ್ಲಿಗೆ ರಾಷ್ಟ್ರಮಟ್ಟದಲ್ಲಿ ಡಿಮ್ಯಾಂಡ್ ಬಂದಿದೆ. ಯುರೋಪ್ ಸೇರಿ ಹಲವು ರಾಷ್ಟ್ರಗಳಲ್ಲಿ ಈ ಶಿಲೆಗೆ ಭಾರೀ ಬೇಡಿಕೆ ವ್ಯಕ್ತವಾಗಿದೆ. ನೋಡಿ, ರಾಮನ ಶಿಲೆಗಳಿಗೆ ಯಾವ ರೀತಿ ಡಿಮ್ಯಾಂಡ್ ಬಂದಿದೆ ಅಂತ ಹೇಳಿ ಯುರೋಪ್ ಕಂಟ್ರಿ, ಅಲ್ಲಿನ ರಾಷ್ಟ್ರಗಳು ಈಗ ಡಿಮ್ಯಾಂಡ್ ಮಾಡ್ತಾ ಇದ್ದಾವೆ. HD ಕೋಟೆಯ ಶಿಲೆಗಳ ಮೇಲೆ ಪ್ರಾಧ್ಯಾಪಕ ಶ್ರೀಕಂಠಪ್ಪ ಅಧ್ಯಯನ ಮಾಡಿದ್ದಾರೆ. ramalalla ಮೂರ್ತಿಗೆ ಬಳಸಿದ ಶಿಲೆ ರೂಪಾಂತರಿ ಕಲ್ಲು. ಭೂಗರ್ಭದಲ್ಲಾಗುವ ಬದಲಾವಣೆಗೆ ಒಗ್ಗಿಕೊಂಡಿರುವಂತಹ ಶಿಲೆ ಇದು. HD Kote, ನಂಜನಗೂಡಿನ ಹಲವು ಕಡೆ ಭೂಗರ್ಭದಲ್ಲಿ ಈ ಶಿಲೆ ಲಭ್ಯ ಇದೆಯಂತೆ. ತಾಪಮಾನ ಹಿಡಿದಿರುವಂತಹ ಸಲುವಾಗಿ ಈ ಕಲ್ಲನ್ನ ಬಳಸಲಾಗುತ್ತೆ. ಕರ್ನಾಟಕದ ಕಲ್ಲಿನ ಪ್ರಾಮುಖ್ಯತೆಯನ್ನ ವಿವರಿಸಿದ್ದಾರೆ ಪ್ರಾಧ್ಯಾಪಕ ಶ್ರೀಕಂಠಪ್ಪ. ನೋಡಿ, ಕೃಷ್ಣ ಶಿಲೆ ಅಂತ ಕರೀತಾರೆ, ಕಪ್ಪು ಶಿಲೆ. ಈಗ ಬಾಲರಾಮನ ಮೂರ್ತಿ ಇದೆಯಲ್ವಾ, ವಿರಾಜಮಾನವಾಗಿ ಗರ್ಭಗುಡಿಯಲ್ಲಿ ತಲೆ ಎತ್ತಿ ನಿಂತಿದೆಯಲ್ವಾ, ಆ ಕಲ್ಲು ನಮ್ಮ mysuru ಇನ ಕಲ್ಲು. ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿದ್ದಾರೆ. ಇನ್ನೂ ಆ ರೀತಿಯಾದಂತಹ ಶಿಲೆಗಳು ಭೂಮಿಯ ಆಳದಲ್ಲಿವೆ ಅನ್ನುವಂಥ ಮಾಹಿತಿ ಪ್ರಾಧ್ಯಾಪಕ ಶ್ರೀಕಂಠಪ್ಪ ಅವರು ಕೊಟ್ಟಿದ್ದಾರೆ. ಯುರೋಪ್ ಕಂಟ್ರಿಗಳಿಂದಲೂ ಕೂಡ ಆ ಒಂದು ಕಲ್ಲುಗಳಿಗೆ ಡಿಮ್ಯಾಂಡ್ ಬರ್ತಾ ಇದೆ.
ಮೊದಲು ಇದು ಅಗ್ನಿಶಿಲೆ ಆಗಿತ್ತು, ಆಮೇಲೆ ರೂಪಾಂತರಗೊಂಡಿತ್ತು. ಈ mysuru ಸುತ್ತಮುತ್ತ ಏನಾಗಿದೆ ಅಂದರೆ ಬಿಳಿ ಕಲ್ಲಂತ ಹೇಳ್ತೀವಿ. ಆ ಬಿಳಿ ಕಲ್ಲಿಗೆ ನೈಸಸ್ ಅಂತ ಹೇಳ್ತೀವಿ. ಈ ನೈಸಿಕ್ ರಾಕ್ಸ್ನಲ್ಲಿ ಶಿಲೆಗಳಲ್ಲಿ ನಾವು ಜಿರ್ಕಾನ್ ಅಂತ ಒಂದು ಮಿನರಲ್ ಇದೆ, ಖನಿಜ ಇದೆ. ಆ ಖನಿಜದಲ್ಲಿ ನಾವು ಯುರೇನಿಯಂ ಆ್ಯಂಡ್ ಲೆಡ್ ಅಂತ ಐಸೋಟೋಪ್ ಸ್ಟಡಿ ಮಾಡಿಬಿಟ್ಟು ಅದರಿಂದ ನಾವು ಈ ಕಲ್ಲುಗಳು 3400 ಬಿಲಿಯನ್ ಇಯರ್ಸ್ ಹಿಂದೆ ಬಂದಿದೆ ಅಂತ ನಾವು ಹೇಳಿದ್ದೀವಿ. ಈ ಹಳೆ ಕಲ್ಲಿನ ಮೇಲೆ ನಮಗೆ ಬೇರೆ ಬೇರೆ ತರಹದ ಕಲ್ಲುಗಳಿದೆ. ಆ ಕಲ್ಲುಗಳು ಜಲಜ ಶಿಲೆಗಳಾಗಿರುತ್ತೆ. ಈ ಜಲಜ ಶಿಲೆಗಳಲ್ಲಿ ಬಿಳಿ ಥರ ಕಲ್ಲು, ಅದು ಕ್ವಾರ್ಜೇಟ್ ಅಂತ ಹೇಳ್ತೀವಿ. ಸ್ವಲ್ಪ ಕಪ್ಪು ಕಲ್ಲು, ಅದು ಕಾರ್ಬೊನೇಟ್ಸ್ ಅಂತ ಹೇಳ್ತೀವಿ. ಮತ್ತು ಸ್ವಲ್ಪ ಕೆಂಪು ಕಲ್ಲು, ಅದಕ್ಕೆ ಐರನ್ ಸನ್ಸ್ ಅಂತ ಹೇಳ್ತೀವಿ. ಆಮೇಲೆ ಇನ್ನೂ ಒಂದು ಬಿಳಿ ಮತ್ತು ಕೆಂಪು ಮಿಶ್ರಿತ ಕಲ್ಲುಗಳು, ಅದಕ್ಕೆ ಅಲ್ಯೂಮಿನಾ ರಿಚ್ ಶಿಲೆಗಳಂತ ಹೇಳ್ತೀವಿ. ಈ ಥರ ಶಿಲೆಗಳು ಈ ಹಳೆ ಕಲ್ಲಿನ ಮೇಲೆ ಕೂತಿರುತ್ತೆ. ಈ ಕೂತಿರೋ ಕಲ್ಲುಗಳಿಗೆ ಸುಮಾರು 3000 ಬಿಲಿಯನ್ಸ್ ಹಿಂದೆ ನಮಗೆ ಅಗ್ನಿಶಿಲೆಗಳು ಬಂದಿದೆ. ಈ ಶಿಲೆಗಳ ಮಧ್ಯ ಈ ಅಗ್ನಿಶಿಲೆಗಳು ಕಪ್ಪು ಮತ್ತು ಬಹಳ ಕಪ್ಪು ಥರ ಇರೋದೆ. ಅದನ್ನು ನಾವು ನಮ್ಮ ಜಿಯಾಲಜಿಸ್ಟ್ ಪ್ರಕಾರ ಅಲ್ಟ್ರಾಮೇಫಿಕ್ ಮತ್ತು ಮೇಫಿಕ್ ರಾಕ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ಈ ಕಲ್ಲುಗಳು ಮ್ಯಾಗ್ಮ್ಯಾಟಿಕ್ ರಾಕ್ಸ್ ಅಂದರೆ ದ್ರವ ರೂಪದಲ್ಲಿ ಇರುತ್ತಲ್ಲ ನಮ್ಮ ಭೂಮಿಯೊಳಗೆ, ಆದ್ದರಿಂದ ಬಂದು ಮೇಲಕ್ಕೆ ಭೂಮಿಯೊಳಗೆ ಸೇರಿಕೊಂಡಿದೆ. ಈ ಕಲ್ಲುಗಳು ತುಂಬ ಹಿಂದೆ ಅಂದರೆ ದ್ರವ ರೂಪದಲ್ಲಿರೋ ಕಲ್ಲುಗಳ ಮೇಲೆ ಬಂದು ಅದು ಸೊಲಿಡಿಫೈ ಆಗಿದೆ ಇಲ್ಲಿ.